ಅಲ್ಲ, ಏನ ಸಾವಂತಿ ಮಕ್ಳಿಗೆ ಏನು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದಾರ ಏನೋ ಲೋಪರ್ ಮುಂಡಾರ? ನೇ ಗುರ್ಸಟ್ಟಿರ ಯಾನ ಸಾವಂತಿರ್ನೇ ಯಾನ ಸಾವಂತಿರ್ ಹೇಳೋರು ಕೇಳೋರು ಇಲ್ದಂಗೆ ಆಗೋದಲ್ರ ನಾನು ಇಲ್ದ ಹೊತ್ಕೆ. ಅಲ್ಲ ಲೋಪರ್ ಮುಂಡಾರ, ಆ ಹಿಂದ್ಗಡೆ ಆ ಪಾಟಿಯ ಗಿಡಗಳೆಲ್ಲ ಹಾಕಿವ್ ನೀ ನುಗ್ಗೆಕಾಯಿ ಅದು ಇದು ಅನ್ಕೊಂಡು ಎಲ್ಲ ನುಣ್ಗೆ ಮೇಯ್ಸ್ಕೊಂಡಾರಲ್ಲ ಗುರ್ಸಟ್ಟಿರು. ಯಾವಳು ಮೇಯ್ಸ್ಕೊಂಡು ಅಲ್ಲ ಹೂವೆಲ್ಲ ನುಣ್ಗೆ ಕುಯ್ಕೊಂಡು ಹೋಗಾರೆ ಗುರ್ಸಟ್ಟಿರು. ಮನೆ ಸುತ್ತಲುವೆ ಏನ್ ನಾಯಿ ತಡ್ಕಂಡ್ ತಡ್ತಾರೆ. ಓಹೋ, ಇನ್ ಬಂದಂಗಾಯ್ತಾ ಇವಳು, ಇನ್ನು ಈ ಕಾಲಕ್ಕೆ ಬರೋಕಿಲ್ಲ ಅನ್ಕೊಬಿಟ್ರೆ ಲೋಪರ್ ಮುಂಡರು. ಇನ್ನು ಯಾವ ಕಾಲಕ್ಕೂ ಬರೋಕಿಲ್ಲ ಕಾಳಮ್ಮ, ಇನ್ ಜೈಲಿಗೆ ಗತಿ ಏನು ಕೊಲೆ ಮಾಡ್ಟೋಗಿದ್ರು ನಿನ್ನೆ ನಾನು. ನೇ ಲೋಪರ್ ಮುಂಡಾರ ಗುರ್ಸಟ್ಟಿರ, ನಾನು ಕೊಲೆ ಮಾಡ್ಟೋಗಿದ್ನ ಜೈಲ್ಗೆ? ಹಾಂ, ನಾನು ಬುಡ್ದಂಗೆ ಇರ್ಸ್ಕೊಳಕ್ಕೆ ಲೋಪರ್ ಮುಂಡ್ಯಾರ ಯಾವ ನಾನು ಸಾವಂತಿರ್ ಮಾತಾಡಿದ್ರಿ ನಿನ್ನ ಸುದ್ದಿಯ ಯಾವ್ಯಾವ ಮಾತಾಡಿದಿರಿ ಅಂತ ನಮ್ಗೆ ಗೊತ್ತು ಕಂಡ್ರು. ನಮ್ಮ ಸುದ್ದಿ ಹಾಕೊಂಡೆ ನಿಮ್ಗೆ, ನಮ್ಮ ಆದಿ ಹಾಕೊಂಡೆ. ಹಾಂ, ಏನು ಕೊಲೆ ಮಾಡ್ಟೋಗಿದ್ನ ಲೋಪರ್ ಮುಂಡಾರ, ಜೈಲ್ಗೆ ಹೋಗಾರ ಅಂತ ಮಾತಾಡ್ಕೊತಿದ್ರಂತೆ ಎಲ್ಲ ಮುಂಡಾರ ಗುಡ್ಸ್ಕೊಂಡು ಗುರ್ಸಟ್ಟಿರ ಕುತ್ಕೊಂಡು ಮಾತಾಡ್ತಿರಂತಲ್ಲ ಲೋಪರ್ ಮುಂಡಾರ. ನೀವು ಮಾತಾಡ್ಬೇಕು ಅನ್ನೋದು ಏನಿದೆ ಸ್ವಾಮಿ ನಿಮಗೆ? ನಮ್ಮ ಮನೆ ಸುದ್ದಿ ಕಟ್ಕೊಂಡು ಏನಾರ ನಿಮ್ದು ಹದಿನಾರು ತೂತು ನೋಡ್ಕೊಳ್ರಿ, ನಿಮ್ಮ ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ರಿ ಲೋಪರ್ ಮುಂಡಾರ ಗುರ್ಸಟ್ಟಿರ. ಏ ಲೋಪರ್ ನನ್ನ ಮಗನ ನನ್ನ ಸಾವಂತಿ ಮಕ್ಳ ಯಾರ್ಲೇ ಯಾರು ನಮ್ಮ ಸುದ್ದಿ ಮಾತಾಡ್ತಿದಾರು? ನಮ್ಮ ಸುದ್ದಿ ಮಾತಾಡಕ್ ನಾಚಿಕೆ ಮಾನ ಮರೋದಿಲ್ವಾ ನಿಮಗೆ? ಅಲ್ಲ, ಇತ್ಲು ಮುತ್ಲಲ್ಲಿ ಏನು ನಾಯಿ ತಡ್ಕೊಂಡು ತರ್ತಿರಲಿಲ್ಲ, ಗಿಡದಲ್ಲಿ ಒಂದು ಹೂವು ಇಲ್ಲ. ಓ, ಇವತ್ತು ಶುಕ್ರವಾರ, ನೀವು ಮಾತ್ರ ವಾರ ಮಾಡೋರು, ನಾವು ವಾರ ಮಾಡಕ್ಕಿಲ್ವಾ? ಎಲ್ಲ ನುಣ್ಗೆ ತರ್ಕ ಹೋಗಿದ್ರಲ್ಲ ಹೂವೆಲ್ಲನೂ. ಏ ಲೋಪರ್ ಗುರ್ಸಟ್ಟಿರಕ್ಕ ನಾಲ್ಕು ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ರೆ ಲೋಪರ್ ಗುರ್ಸಟ್ಟಿರ ನಿಮ್ಮನ್ನ. ಹೂವಿನ ಗಿಡವ ಅಲ್ಲ, ಎಲ್ಲ ಮುರ್ಕ ಮುರ್ಕ ಹೋಗಾರ, ಹೂವಿನ ಬೆರ್ಕೆಗೆ ಗಿಡನೇ ಮುರ್ಕ ಹೋಗಾರಲ್ಲ ಲೋಪರ್ ಮುಂಡ್ಯಾರು ಗುರ್ಸಟ್ಟಿರು. ನಮ್ಮ ಮನೆ ಸುದ್ದಿ, ನಮ್ಮ ಮನೆ ಹಾದಿ, ನಮ್ಮ ಮನೆ ಇವು ವಿಷಯ ಇವ್ರಿಗೆ ಯಾಕೆ ಲೋಪರ್ ಮುಂಡ್ಯಾರಿಗೆ? ಯಾವಳಿಗೇನು ಯಾವಳಿಗೇನು ಏನು ಇಟ್ಟು ಬಟ್ಟೆ ಕೊಡ್ತಿದ್ರ ನನಗೆ ಲೋಪರ್ ಮುಂಡ್ಯಾರು? ನಮ್ಮ ಸುದ್ದಿ ಯಾಕೆ ಮಾತಾಡಬೇಕು? ಹಾಂ, ಯಾವಳನ್ನ ಸಾವಂತಿ ಮಾತಾಡ್ತಿದ್ದಾಳೆ ನನ್ನ ಸುದ್ದಿಯ ಲೋಪರ್ ಮುಂಡ್ಯಾರು? ಕೂತ್ಕೊಂಡು ಮಾತಾಡ್ತಿದ್ರ ನನ್ನ ಸುದ್ದಿಯ? ನನ್ಗೆ ಗೊತ್ತಿದ್ರು ನೀವು ಹೆಂಗೆ ಮಾತಾಡಿರ್ತೀರಿ ಅಂತ ಚಂದಾಗಿ ಗೊತ್ತು ಕಣ್ಣೆ. ಓದ್ಲು ಒಳ್ಳೇದಾಯ್ತು, ಜೈಲ್ ಕರ್ಕೊಂಡು ಹೋಗಾರೆ, ಏನೋ ಮಾಡ್ಬಾರ್ದು ಮಾಡ್ಟು ಹೋಗೋಣ ಅನ್ಕೊಂಡಿದ್ರನೆ. ಏನು ಮಾಡ್ಬಾರ್ದು ಮಾಡ್ಬಿಟ್ಟು ಹೋಗಿದ್ದಿಲ್ಲ ಕಣ್ಣೆ, ಬಿಟ್ಟು ಬಿಡ್ದಾನೆ ಅಲ್ಲೇ ಇರ್ಸ್ಕೊಳಕ್ಕೆ. ಅಲ್ಲೇ ಇರ್ತಾಳೆ ಸಾಯಗಂಟು ಜೈಲು ಅಂತಿದ್ರಂತಲ್ಲ ನಾನು ಸಾವಂತೀರ. ಎಲ್ಲಿ ಲೋಪರ್ ಮುಂಡ್ಯಾರ ಯಾರೋ ಸಾವಂತಿನ ಹೆಂಗೆ ಅಂತಿದ್ದವಳು ನೀನು ಗುರ್ಸಟಿ? ಇನ್ನು ಈಚು ಬರೋಕಿಲ್ಲ ಅವಳು ಅಲ್ಲೇ ಮುಗಿತೋಳು ಕತೆ ಅಂತ ಬೊಗಳ್ತಿದಂತಲ್ಲ. ಯಾರೋ ಸಾವಂತಿನ ನೀನು ಬೊಗಳ್ತಿದ್ದಳು, ಯಾವ ಗಣ್ಣ ಇರ್ತೀನಿ ನೀನು ಬೊಗಳ್ತಿದ್ದಳು. ಏನು ಅನ್ಕೊಬಿಟ್ಟಿದ್ದೀನಿ ನೀನು ಲೋಪರ್ ಮುಂಡೆ ನೀನು ಗುರ್ಸಟ್ಟಿ ನೀನು? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರ? ಓ, ಇನ್ನು ಬರೋಕಿಲ್ಲ, ಕಾಳಕ್ಕನ ಕತೆ ಮುಗೀತು ಅನ್ಕೊಂಡಿದ್ರನೇ. ಓ, ಎಲ್ಲೋಪರ್ ನನ್ನ ಸಾವಂತಿ ಮಕ್ಳಾಕನ ಹೋಗು. ಅದಕ್ಕೆ ಎಲ್ಲಾನು ಇತ್ಲು ಮುತ್ಲು ಅಂತ ಹಾಕಿದ್ದೀರ, ಅದಕ್ಕೆ ಹೂವೆಲ್ಲ ಇರೋವೆಲ್ಲ ಕೂತ್ಕೊಂಡಿದ್ದೀರಾ. ಇನ್ನು ಇವಳು ಬರೋಕಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ನಮ್ಮದೇ ಆಗೋಯ್ತು ಅಂತ ಉಗಂಡಲ್ಲಿ ನಮ್ಮದೇ ಆಯ್ತು ಅನ್ಕೊಂಡು ಪರ ಎಲ್ಲನೂ ವಾಸ ಮಾಡ್ಕೊಂಡಿದ್ದೀರನೇ. ಎಲ್ಲನೂ ಎಲ್ಲನೂ ವಾಸ ಮಾಡ್ಕೊಂಡಿದ್ದೀರ ಲೋಪರ್ ಗುರ್ಸಟ್ಟಿರ ನಿಮ್ಮನ್ನ. ಮಾನ ಮರೋದಿಲ್ಲ ಗುರ್ಸಟ್ಟಿರ, ನಾಚಿಕೆ ಮಾನ ಮರೋದಿನೋದಿಲ್ಬ್ರನೇ ನಿಮಗೆ ಇಲ್ವಾ ನಿಮಗೆ? ನಿಮ್ಮ ಹೇಗೆ ಬೆಂಕಿ ಕಂದರು, ನಿಮ್ಮ ಸಣ್ಣ ಎತ್ತಿ ಬೈಲ್ ಮುಣ್ಣಾಕಂದರು. ಏನು ಅನ್ಕೊಬಿಟ್ಟಿದ್ದೀರಿ ನೀವು? ಏನು ಅನ್ಕೊಬಿಟ್ಟಿದ್ದೀರಿ? ಏನು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರಿ ನನ್ನ ಸಾವತಿ ಮಕ್ಳ ನಿಮ್ಮನ್ನ? ಏ ಲೋಪರ್ ನನ್ನ ಮಕ್ಳ, ಏ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿತ್ ಕಲೀರಿ ಲೋಪರ್ ಮುಂಡೆವ, ಸಣ್ಣ ಎತ್ತಿ ಮುಂಡೆವ. ನಿಮ್ಮ ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕಂದರು. ನಮ್ಮ ಸುದ್ದಿಗಳು ನಮ್ಮ ಹಾದಿಗಳು ಬರೋಕೆ ನಾಚಿಕೆ ಮಾನ ಅಮರವದಿ ಅನ್ನೋದಿದ್ರೆ ನೀವು ನಮ್ಮ ಸುದ್ದಿ ಬತ್ತಿತ್ತಿಲ್ಲ ಕಣ್ರನೇ, ನಮ್ಮ ಹಾದಿ ಬತ್ತಿತ್ತಿಲ್ಲ ಕಣ್ರನೇ. ಕಾಳಕ್ಕ ಸುದ್ದಿ ಹಾಕೊಂಡೆ ನಿಮಗೆ ಏನು ಇಟ್ಟು ಬಟ್ಟೆ ಕೊಟ್ಟಿದ್ರೆ ಯಾವ ಥರ ನೀವು? ಯಾಕೊಂಡೆ ನಿಮ್ಗೆ ನಮ್ಮ ಮನೆ ಸುದ್ದಿ ನಿಮಗೆ? ನಮ್ಮ ಮನೆ ಸುದ್ದಿ ಕಟ್ಕೊಂಡು ಏನ್ರನೆ ನಿಮಗೆ? ನಮ್ಮ ಮನೆ ಹಾದಿ ಕಟ್ಕೊಂಡು ಏನ್ರನೆ ನಿಮಗೆ? ಏ ಲೋಪರ್ ಮುಂಡೆರ, ಏ ಗುರ್ಸಟ್ಟಿರ, ಯಾಕೊಂಡೆ ನಮ್ಮ ಮನೆ ಸುದ್ದಿ ಮಾತಾಡಿರಿ ನೀವು? ನಾವು ಇಲ್ದೋದಾಗ ಯಾಕನೆ ಮಾತಾಡಿರಿ ನೀವು?
ಓ, ಇದೇನು ಇದಕ್ಕೆ ಹಿಂಗೆ ಮಾತಾಡೋರು ಕಾಳಕ?
ಅವಳಂಗೆ ಅಲ್ವಾ, ಎಲ್ಲಿಂದಾರು ಬಂದರೆ ಅಲ್ಲ ಜೈಲಿಂದ ಬಂದಿದ್ದಾಳೇನೋ ಅದಕ್ಕೆ ತಗೊಂಡು ನಿಂತಳ್ರ ಅಪ್ಪ. ಅಲ್ಲ ಇವಳಿಗೇನು ಮಾನ ಮರ್ಬೋದಿಲ್ವ ಇವಳಿಗೆ? ಏನು ಬೀದಿ ನಿಂತ್ಕೊಂಡು ಬೊಗಳ್ತಾ ಕೂತಾಳಲ್ಲ.
ಏನು ಹಾಕು ಹಾಕು ಇವಳೆ ಸರಿಯಾ ಹೆಂಗ್ಸು? ಅಲ್ಲ ಸರಿ, ಯಾರು ತಿರ್ಕೋಗಿದ್ದಳು ಜೈಲಿಗೆ? ಯಾರು ಅವಳು ಸುದ್ದಿ ಮಾತಾಡಕ್ಕೆ ಹೋಗಿದ್ರು? ಏನು ಬೇರೆ ಸುದ್ದಿನೇ ಇಲ್ವಾ? ಇದಕ್ಕೆ ಹಿಂಗೆ ಬೊಗ್ಳಲ್ಲಿ ಅಮ್ಮ?
ಹೋಗಿ ಬಂದ್ರೆ ಹೋಗಿ ಬಂದಿರೋದಕ್ಕೆ ಹೆಂಗೆ ಮಾತಾಡ್ತಾರೋದಕ್ಕೆ ಹಾಕಿ ನಮ್ಗೇನು ಹೆಂಗಾರು ಮಾತಾಡ್ಕೊಳ್ಳಿ. ಬಚ್ಚಲ್ ನಾನು ಸಾವ್ತೀರ, ಗುರ್ಸಟ್ ನಾನು ಸಾವ್ತೀರ, ನಿಮ್ಮ ಹೆಣವ ನಾಯ್ತಿನ, ನಿಮ್ಮ ಹೆಣವ ಊರು ಬಾಗಲ್ ಕಟ್ಟ. ಥೂ ಗುರ್ಸಟ್ ಮುಂಡ್ಯಾರ, ಲೋಪರ್ ಮುಂಡ್ಯಾರ, ಬರೀ ಇದೇ ಆಗೋಯ್ತಲ್ರ ನಿಮಗೆ. ಅವ್ರು ಇವ್ರು ಸುದ್ದಿ ಮಾತಾಡ್ಕೊಂಡು ನಿಂತ್ಕೊಳ್ಳೋದೇ ಆಗೋಯ್ತಲ್ರ ನನ್ನ ಸಾವಂತಿ ಮಕ್ಳ. ಓ ನಾನು ಜೈಲಲ್ಲಿ ಇರ್ತೀನಿ, ಅವಳಿಗೇನು ಗೊತ್ತಾದದು? ಇಲ್ಲಿ ಬೊಗಳೂರೇನು ಕಡಿದಿರ್ನಿ, ನನಗೆ ಎಲ್ಲ ಗೊತ್ಕೊಂಡು ಯಾವ್ಯಾವಳು ಏನೇನು ಮಾತಾಡಿರಿ, ಯಾವಾಗ ಏನೇನು ಮಾತಾಡಿದ್ರಿ, ಯಾರ್ಯಾರು ಕೊಟ್ಟು ಏನೇನು ಅಂದಿದ್ದೀರಿ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣ್ಣೆ. ಹೇಳೋರಿಲ್ರ ನಮಗೆ. ನೀವು ಯಾರು ಕೊಟ್ಟು ಹೇಳಿದ್ರೆ ಅವರೇ ಬಂದು ಹೇಳ್ತಾರೆ ಕಡೆ ನಮಗೆ. ನಾವು ಹಂಗೆ ನಿಯತ್ತಾಗಿ ಉಳ್ಸ್ಕೊಂತೀವಿ ನಾವು. ಸಣ್ಣ ಎತ್ತಿ ಮುಂಡ್ಯಾರ, ಲೋಪರ್ ಮುಂಡ್ಯಾರ, ಗುರ್ಸಟ್ ಮುಂಡ್ಯಾರ. ಸಾವಂತಿ ಮಕ್ಳ ಕಣ ಹಾಕಿ, ಗಣ್ಯ ಹತ್ತಿರ ಕಣ ಹಾಕಿ. ಅವ ಅದೇನದು ಅಲ ಕಡೆ ಮಗ, ಅವಳು ಯಾವಳ ಕಡೆ ನೋಡಿ ನೋಡ್ನಲ್ಲಿ ಹೂವ ನುಣ್ಗೆ ಕುಯ್ಕೊಂಡು ಹೋಗಳಲ್ಲ ಅವಳು ಬಾಯಲ್ಲಿ ಮುನ್ನಾಕ ಅವಳನ್ನ ತೊಡಗಲ್ ಬಾಯಲ್ಲಿ ಮುನ್ನಾಕ ಲೋಪರ್ ಮುಂಡ್ಯಾರನ ಏಳ್ಮೆ ಕೇಳುವೆ ಇವನೇ. ಅವಳು ಯಾವಳ ನಾನು ಸಾವಂತಿ ಮಾತಾಡ್ಕತಿದ್ಲಂತೆ ಕಣೆ. ಇನ್ನು ಅವಳು ಈಚು ಬರಕಿಲ್ಲ, ಜೈಲ್ಗೆ ಹೊಂಟೋಗ್ಬಿಟ್ಲು ಅಂತ ಕಾಲ್ತನ ಮಾಡ್ಬಿಟ್ಟು ಹೋಗಿದ್ನ. ಹಾಂ ಕಾಲ್ತನ ಮಾಡ್ಬಿಟ್ಟು ಕೊಲೆ ಮಾಡ್ಬಿಟ್ಟು ಹೋಗಿದ್ನ ನಾನು. ಇನ್ನು ಯಾವತ್ತುವೇ ಬರ್ದಂಗೆ ಅಲ್ಲೇ ಇತ್ಕೊಳಕ್ಕೆ. ಇನ್ನೊಂದು ಸಾವಂತಿರ್ಗೆ ಆ ಥರ ಹೊಡಿಬೇಕು ಹೇಳು ಮತ್ತೆ. ಕಿತ್ತೋಗಂಗೆ ಹೊಡಿಬಾರ್ದು ಯಾಕೆ ಕಿತ್ತೋಗಂಗೆ ಲೋಪರ್ ಮುಂಡ್ಯಾರ್ಗೆ, ಗುರ್ಸಟ್ ನನ್ನ ಸಾವಂತಿರ್ಗೆ. ಹಾಂ ಈ ಗುರ್ಸಟ್ ಮುಂಡ್ಯಾರ್ಗೆ ಮಾನ ಮರ್ವದೇನದಿಲ್ಲ ಮಗ. ಹಿಂಗೆ ಮಾತಾಡ್ತಾರಲ್ಲ, ಮಾತಾಡಿದ್ರೆ ನಾವೇ ಸರಿ ಇಲ್ವಲ್ಲ. ಹಾಂ ಮಾತಾಡ್ರಿ ಕಾಳಕಂಗೆ ಬೊಗಳ್ತಾಳಲ್ಲ ಹುಚ್ಚು ಬಂದಂಗೆ ಅಂತಾರಲ್ಲ. ಇನ್ನೊಂದು ಸಾವಂತಿಗೆ ನಮ್ಮ ಮನೆ ಸುದ್ದಿ ಕಟ್ಕೊಂಡು ಏನು, ನಮ್ಮನೆ ಆದಿ ಕಟ್ಕೊಂಡು ಏನು, ನಾವು ಏನಾದ್ರು ಮಾಡ್ಕೊತೀವಿ, ನಾನು ಕಳ್ತನ ಮಾಡ್ತೀವಿ. ಅದನ್ನ ಕಟ್ಕೊಂಡು ಅವ್ರಿಗೇನು ಅವ್ರಿಗೇನು ಅಂತ ಅವ ಹೊಸಿ ಮಾನ ಮರೋದಿಲ್ಲ ನಿನಗೆ, ತಲೆ ಕೆಟ್ಟೋಗಿದ್ದವ ನಿನಗೆ. ಯಾಕೆ ಹಂಗಾಡ್ತಿದ್ದಿ ನೀನು? ಯಾಕೆ ಹಂಗಾಡ್ತಿದ್ದಿ? ಯಾರು ತಿಂದ್ರು ತಿಪ್ಕೆ ನಂಗೆ ಯಾರು ಮಾಡ್ಸೋರೇನು ದೇವ್ರಿಗೆ ತಂದು ಮಾಡ್ಸೋದು? ಅಕಸ್ಮಾತ್ ಕುಯ್ಕೊಂಡೆ ಬಿಟ್ರು ಕಣ, ಕುಯ್ಕೊಳ್ಳಿ ಬಿಡವ, ಕುಯ್ಕೊಳ್ಳಿ ಬಿಡು. ಏನದದು ಅದೇ ಹಂಗೆ ಮಾತಾಡಿ ನೀನು? ಅಕ್ಕಪಕ್ಕದಲ್ಲಿರೋ ನಾನು ಇಷ್ಟ ಮಾಡ್ಕೊಬೇಡ ಕಣವ. ಅದು ಎಷ್ಟು ಸತಿ ಸಾವಿರ ಸತಿ ಹೇಳಿ ನಿನಗೆ, ಗಿಳಿ ಗಿಳಂಗೆ ಹೇಳಿನಲ್ಲವ ನಾನು. ಬೇಡ ಕಣವ, ಅಕ್ಕಪಕ್ಕದಲ್ಲಿ ನೀನು ಸತ್ರು ಹೆಣ ಹೇಳ್ದಕ್ಕವ್ರು ಅಕ್ಕಪಕ್ಕದ ಮನೆಯವರೇ ಹೊರತು ಬೇರೆರಲ್ಲ. ಅವ್ರು ನಾನು ಇಷ್ಟ ಮಾಡ್ಕೊಬೇಡ ಅಂತ ನಾನು ಸಾವಿರ ಸತಿ ಹೇಳಿನಿ. ನ್ಯಾವ್ಯಾಸವೇಗು ನ್ಯಾವ್ಯಾಸವೇಗು ಅದು ಇದು ಅನ್ಕೊಂಡು ಯಾವ ತಗೊಂಡು ನೀನು ಜಗಳಕ್ಕೆ ನಿಂತ್ಕತಿಯಲ್ಲ ನೀನು. ಹಾಂ ಬೊಯ್ಯಕ್ಕೆ ನಿಂತ್ಕತಿಯಲ್ಲ, ಜನಕ್ಕೆ ಅವ್ರಿಗೆ ಎಷ್ಟು ಬೇಜಾರಾಕಿಲ್ಲ. ಹಾಂ ಬಂದಾರ ಇನ್ನೊಂದ್ಸತಿ ಸಹಾಯ ಮಾಡಕ್ಕೆ ಕಷ್ಟ ಅಂದರೆ ಬಂದಾರವ. ನಿನಗೆ ಬುದ್ಧಿ ಬೇಡವ ನಿನಗೆ? ಹಿಂಗೆ ಆಡ್ತೀಯಲ್ಲ ನೀನು? ಅಲ್ಲ ಕಣ್ ಮಗ, ನಿಂಗೆ ಗೊತ್ತಾಕಿಲ್ಲ ಸುಮ್ಕಿನ ನಿನಗೆ ಎಂತ ಬಚ್ಚಾಲಿ ಮುಂಡ್ಯಾರ ಅವ್ರು ಇಲ್ಲಿ ಅಂತ ಇಷ್ಟ ಆಗಲ್ದರಿ. ಲೋಪರ್ ಮುಂಡ್ಯಾರು ಇನ್ನೊಬ್ರು ಸುದ್ದಿ ಮಾತಾಡ್ಕೊಂಡು ಬಾಯ್ ಬಿಟ್ಕೊಂಡು ಕೂತಿರ್ತಾರೆ, ನಾಯಿ ಬಾಯ್ ಬಿಟ್ಕೊಂಡು ಕೂತ್ಕೊಳ್ಳಂಗೆ. ನಮ್ಮ ಕಷ್ಟ ಎಷ್ಟಿರೋದ್ನೇ ನಮಗೆ ಗೊತ್ತು ನಮ್ಮ ಕಷ್ಟ ಏನು ಅಂತ. ಆನಂದ್ ಸಾವಂತಿ ಮಕ್ಳು ಗೊತ್ತಾ ಅವ್ರಿಗೆ ಯಾಕೆ ಅಂತ ನಿನ್ಗೆ ಗೊತ್ತಾಕಿಲ್ಲ. ಹೋಗು ಅಳಿಕೆ ನೀನು ಹೋಗಿ ನೀನು ಅವ್ರ ಅವ್ರ ಮುಂಡರ್ಗೆ ಚಂದ ಗಾಳಿ ಬಿಡ್ತೀನಿ. ಲೋಪರ್ ಮುಂಡರು ಎಂತೆಂತೆ ಮಾತಂದ್ರೆ ಗೊತ್ತನೇ, ನನಗೇನು ಹೇಳಕ್ಕಿಲ್ಲ, ಯಾರು ಹೇಳೋದಿಲ್ಲ ಅನ್ಕೊಬಿಟ್ಟಿರ್ಬೇಕು. ಹಾಂ ಇನ್ನೂ ಮುಗೀತು, ಹೊಂಟೋದ್ಲು ಕಾಳಮ್ಮ, ಇನ್ನು ಜೈಲಿಂದ ಈಚೆ ಬಿಡಕ್ಕಿಲ್ವಂತೆ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡಾರೆ ಲೋಪರ್ ಮುಂಡರು. ನಮ್ಮ ಸುದ್ದಿ ಯಾಕೆ, ನಮ್ಮ ಆದಿ ಯಾಕೆ ಯಾಕೆ ಮಾತಾಡ್ಬೇಕು ಇವರು? ಏನು ಇಟ್ಟು ಬಟ್ಟೆ ತಂದು ಕೊಡ್ತಿದ್ಲ ಯಾವಳ ನಾನು ಸಾವಂತಿನಾರಿಯ? ಏನೋ ಹಾಟ್ಕಲ್ನಾರ ತಂದು ಕೊಡ್ತಿದ್ದೆ ನಮ್ಗೆ ಇಟ್ಟು ಬಟ್ಟೆಯ? ನಮ್ಮ ಸುದ್ದಿ ಯಾಕೆ, ನಮ್ಮ ಆದಿ ಯಾಕೆ? ನಮ್ಮ ಮನೆ ಸುತ್ತಲೂ ಸುತ್ತಬೇಕು ಅನ್ನೋದೇನು, ನಮ್ಮ ಮನೆ ಬದುಕು ಮುಟ್ಟಬೇಕು ಅನ್ನೋದೇನು? ಯಾಕೆ ಮುಟ್ಬೇಕು ಅವರು? ಯಾಕೆ ಮುಟ್ಬೇಕು ನಾನು ಸಾವಂತಿ ಮಕ್ಕಳು ಅಂತ ನಾನು ಕೇಳೋದು. ಲೋಪರ್ ಮುಂಡೆ ಮಕ್ಳೇನ ಏನು ಹೇಳೋರು ಕೇಳೋದಿಲ್ಲ ಅನ್ಕೊಬಿಟ್ಟಿದ್ದಾರೆ ಇಷ್ಟ ಆಗಲ್ದಲ್ಲಿ. ಲೋಪರ್ ಗುರ್ಸಟ್ಟಿರು ಕಿತ್ತೋದ್ ಮುಂಡ್ಯಾರು ಎಂತ ಲೋಪರ್ ಗುರ್ಸಟ್ಟಿರೋದು ನಂಗೆ ಚೆನ್ನಾಗಿ ಗೊತ್ತು ಕಣೆ. ಅವ್ರ ಬುದ್ಧಿ ಎಲ್ಲ ಕಂಡೀವ್ನಿ, ಅವ್ರದ್ದೇ ನೆಟ್ಕಿಲ್ಲ.
ಥೂ, ಅವ್ರ ಜನ್ಮಕ್ಕೆ ಬೆಂಕಿ ಇಕ್ಕ. ಇನ್ನೊಬ್ರು ಸುದ್ದಿ ಯಾಕೆ ಮಾತಾಡ್ಬೇಕು ಅವರು? ಇನ್ನೊಬ್ರು ಸುದ್ದಿ ಯಾಕೆ ಮಾತಾಡ್ಬೇಕು? ನಾಚಿಕೆ ಯಾಕೆ ಅವ್ರ ಜನ್ಮಕ್ಕೆ ಮಾತಾಡಕ್ಕೆ? ಹಾಂ, ಇನ್ನೊಬ್ರು ಸುದ್ದಿ ಯಾಕೆ? ನಾನು ಎಲ್ಲಾರು ಹೋಯ್ತೀನಿ, ಜೈಲ್ಗಾರು ಹೋಯ್ತೀನಿ, ಎಲ್ಲಾರು ಹೋಯ್ತೀನಿ. ಅದು ಕಟ್ಕೊಂಡು ಅವ್ರನ್ನ ಅವ್ರಿಗೇನು, ಆ ಗುರ್ಸಟ್ಟಿರ್ಗೇನು? ನಿನಗೆ ಈಗ ಏನಿಗೆ ಬಾಯಿ ಮುಚ್ಕೊಂಡು ಒಳಗೆ ಬಂದಿಯೋ ಇಲ್ಲ ಹೋಗ ನಾನು ಕಡ್ದೋಗೋಣ ಹೇಳವ. ಹಿಂಗೆ ಹೊಟ್ಟೆ ಉರ್ಸ್ಬಿಡಿ, ನಮ್ಗೆ ನಾಚಿಕೆ ಕಾಣೋ ನಮಗೆ. ಹಿಂಗೆ ಬೀದಿಲಿ ನಿಂತ್ಕೊಂಡು ಹಿಂಗೆ ಕುಣಿತಾ ಕೂತಿದ್ಯಲ್ಲ, ನೆನ್ನೆ ಥರ ಜೈಲಿಂದ ಬಂದಿದ್ದಿ. ಹಾಂ, ಹಿಂಗೆ ಆಡ್ತಿದ್ಯಲ್ಲ ನೀನು, ಮಾನ ಬರೋದಿಲ್ಲ ನಿನಗೆ? ಹಾಂ, ನಾಚಿಕೆ ಬಾವ ನಿನಗೆ? ಜನ ಏನನ್ನಕ್ಕಿಲ್ವವ? ಏನನ್ನಕ್ಕಿಲ್ಲ? ಇಷ್ಟು ದಿವಸ ಜೈಲಲ್ಲಿ ದುಡ್ಡು ಬಂದು ಈಗ ಬಂದ ತಕ್ಷಣ ಶುರು ಹಚ್ಕೊಂಡಳ ಅಂತ ಆಡ್ಕೊಳಕ್ಕಿಲ್ವಾ? ಇನ್ಮೇಲಾರು ಒಳ್ಳೇದಾಗಿ ಎಲ್ಲ ಕೊಟ್ಟು ಹೊಂದ್ಕೊ ಹೋಯ್ತೀನಿ ಅನ್ನೋದು ನಿನ್ನ ಬಾಯಲ್ಲೇ ಬರೀಕ್ವಲ್ಲ ನಿನಗೆ. ಬರೀ ನಿಷ್ಠುರ ನಿಷ್ಠುರ, ಅಕ್ಕಪಕ್ಕದಲ್ಲಿ ನಿಷ್ಠುರ ಮಾಡ್ಕೊ ನೀನು. ಅಯ್ಯ, ಒಬ್ಳೆ ಇದ್ದದ್ದು ಏನು ಜಯಿಸ್ಬೇಕು ಅಂತ ಕಡಿದ್ಯಾ? ಕಣಕತ್ತು ಹೋಗವ ಆಯ್ಕಿಲಕತ್ ನಿನ್ ಕುಟ್ಟಿ ಹೇಳಕ್ಕೆ. ಏನು ಹುಸಿನಾರು ಬುದ್ಧಿ ಇರಬೇಕು. ಸುಮ್ಮನೆ ಬಾಯಿ ಮುಚ್ಕೊಂಡ್ ಬಾ ಒಳಕ್ಕೆ ನೀನು. ಬೋ ಸುಮ್ಮನೆ ಒಳಕ್ಕೆ ನೀನು, ಬಾಯಿ ಮುಚ್ಕೊಂಡು ಸುಮ್ಮನೆ ವಾದ ಮಾಡ್ಬೇಡ ನೀನು. ಅಲಕಣ್ಣೆ ತಿರ್ಗ ನನಗೆ ಮಾತಾಡ್ತಿಲ್ಲ. ನನ್ನ ಸಾವಂತಿ ಮಕ್ಳು ಯಾಕೆ ಕುಯ್ಕೊಂಡೋಗ್ಬೇಕು? ಏನೋ ತಲೆ ಕೆಟ್ಟೋಗೋದು ನಿನ್ಗೆ, ಅದಕ್ಕೆ ಹಿಂಗೆ ಆಡ್ತಾ ನೀನು. ಹೇಳೋರು ಅರ್ಥ ಮಾಡ್ಕೊಳ್ಳೋ ಸಕ್ತಿಲ್ವ ನಿನಗೆ? ಅದಕ್ಕೆ ಬಂಗಾಡ್ತೀನಿ ನೀನು. ಅಯ್ ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಸುಮ್ಮನೆ ಬಾಯಿ ಮುಚ್ಕೊಂಡಿರವ ನೀನು, ಒಳ್ಳೆ ಹಾಡ್ಬೇಡ ನೀನು. ಅಯ್ಯ, ಹೇಳ್ದಷ್ಟೇ ಕೇಳಬೇಕು. ನಡಿ ಒಳಕ್ಕೆ ನೀನು. ಅದು ಕುಯ್ಕೊಂಡ್ರೆ ಇದು ಕುಯ್ಕೊಂಡ್ರು ಬರೀ ಇದೇ ರಗಳೆ ರಾಮಾಯಣ ಆಗೋದು ನಿಂದು. ಎಲ್ಲರೂ ನಗ್ ನಗಿತವ, ಎಲ್ಲರನ್ನೂ ಮಾತಾಡ್ಸ್ಕೊ ಒಳ್ಳೇದು ಮಾಡ್ಕೊಳಕ್ ಕಂಡೀವಿ. ನಿನಗೇನು ಗೊತ್ತು ಇಷ್ಟು ಆಗಲ್ದಲ್ಲಿ ಅಂತ ಮಿಟ್ಗುರಿ ಇದ್ದಾರು ಅಂತ? ಎಂತ ನನ್ನ ಸಾವಂತಿ ಮಕ್ಳವ್ರೆ ನಿನ್ಗೇನವ ಗೊತ್ತು? ಎಂತ ಲೋಪರ್ ಮುಂಡರವ್ರೆ, ಎಂತ ಮನಾಳಿರವ್ರೆ ಅಂತ? ಕಂಡಂಗೆ ಮನೆಯ ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡ್ಬಿಡ್ತಾರೆ ಹುಷಾರು. ನನ್ನ ಸಾವಂತಿ ಮಕ್ಳು ಎಂತ ಮುಂಡ್ಯಾರು ಅಂತ ನನಗೆ ಗೊತ್ತು ಕಣೆ ಮಗ. ನನಗೆ ಎಷ್ಟನೇ ಹೊಟ್ಟೆ ಉರಿಕಿಲ್ಲ. ನಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕು ಅವ್ರಿಂದ ಮುಂದೆ? ಲೋಪರ್ ಮುಂಡ್ಯಾರು ನಮ್ಮ ಸುದ್ದಿ ಯಾಕೆ, ನಮ್ಮ ಆದಿ ಯಾಕೆ? ನಾವೇನಾರು ಆದಿಗೆ ಹೋದವ ಸುದ್ದಿಗೆ ಹೋದವ? ನಮ್ಮ ಸುದ್ದಿ ಅವ್ರಿಗೆ ಯಾಕೆ, ನಮ್ ನಮ್ಮ ಸುದ್ದಿ ಅವ್ರಿಗೆ ಯಾಕೆ ಅಂತ ಲೋಪರ್ ಮುಂಡ್ಯಾರ ಸುದ್ದಿ. ಈಗ ಆಯ್ತು, ಸುಮ್ಮನೆ ಬಾಯಿ ಮುಚ್ಕೊಂಡು ನಡಿ ನೀನು. ಬಾಯಿ ಮುಚ್ಕೊಂಡಿದ್ದೆ ನೀನು ಹೋಗ್ಬೇಕವ ಕಡ್ದು ಕೊನೆದಾಗಿ ಹೇಳ್ಬಿಡತ್ತಾಗ ಹೋಯ್ತೀನಿ ಅಂತ ಕಡ್ದಿ. ನಮಗೆ ನಿಮ್ದಿಲ್ಲ ಕತೆ, ಅಲ್ಲೂ ನಿಮ್ದಿಲ್ಲ, ಇಲ್ಲೂ ನಿಮ್ದಿಲ್ಲ. ಏನ್ ಹಿಂಗೆ ಹಿಂಗೆ ಬಂದ ತಕ್ಷಣ ಶುರು ಮಾಡ್ಕೊತ ಕೂತಿದ್ದೀನಿ ನೀನು? ಏ ನೀನೇ ಸರಿಯಾ ನೀನು? ಇವಾಗ ಕುತ್ಕಣೆ, ನಿಂಗೇನು ಗೊತ್ತು? ಅಕ್ಕಪಕ್ಕದಲ್ಲಿ ನಮ್ಗೆ ಇಲ್ಲರೆ ನಮಗೆ ಬೆಲೆ ಕೊಟ್ಟಾರ್ನೆ ಅವರು. ಎದುರ್ಕೊಂಡಾರ ನಮ್ಮ ಕಂಡ್ರೆ ಎದುರ್ಕೊಂಡಾರೆ ಹೇಳು, ಈ ತಿರುಗಿ ಬೀಳ್ತಾರೆ ಕಂಡಿದೀಯಾ? ಹೊಸ ಆರ್ಕೆ ಮುರ್ಕೆ ಹಿಂಗೆ ಗಾಳಿ ಬುಸ್ತಾ ಇರ್ಬೇಕು. ನಿನ್ಗೇನು ಗೊತ್ತದದು? ನಡಿ ಸುಮ್ಮನೆ. ನಿನ್ಗೇನು ನಿನ್ಗೆ ಗೊತ್ತದು? ಅದಕ್ಕೆ ಹಿಂಗೆ ಮಾಡ್ಕೊಂಡಿದ್ರೆ ನಿನ್ ಬಾಳಕತೆ. ಬಾ ಒಳಿಕೆ, ಸುಮ್ಮನೆ ಮಾತಾಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.